20ಕ್ಕೆ ಹೈಕೋರ್ಟ್ ಇಲ್ಲ ಥ್ರೂ ಮಾಡಿ ಅಂತಂದರೆ 23ಕ್ಕೆ ಬರೋ ಸಾಧ್ಯತೆ ಇದೆಯಾ ಅದು ಕೇಳಿ.
ಸರ್, 21ಕ್ಕೆ ಡಿಸಿಷನ್ ಸಿಕ್ಕಿ 23ಕ್ಕೆ ಬರೋದಕ್ಕೆ ಸಾಧ್ಯ, ಯಾಕಂದರೆ ಓವರ್ಸೀಸ್ ರಿಲೀಸ್ ಇದೆ. Overseas release at least 7 days before ತಾವು ರಿಲೀಸ್ ಇರುತ್ತೆ cinema.
okay, thank you.
ಇದು ಇಲ್ಲಿ ಥಿಯೇಟರ್ ಸೆಟಪ್ ಥರ ಹೇಗೆ ಮಾಡ್ಕೊಂಡಿದ್ದೀರಿ ಸರ್?
ಸರ್, ಥಿಯೇಟರ್ ಸೆಟಪ್ಸ್ ನಾವು ಸರ್ ಇವತ್ತು ಮಧ್ಯಾಹ್ನ ಅದಕ್ಕೋಸ್ಕರನೇ ಕೂತಿದ್ವಿ.
ಯಾಕಂದರೆ
ಆಲ್ಮೋಸ್ಟ್ ಎಲ್ಲ ಥಿಯೇಟರ್ ಸೆಟಪ್ ಮುಗಿದಿದೆ. ಅಪ್ರಾಕ್ಸಿಮೇಟ್ಲಿ 120 to 125, 125 ಥಿಯೇಟ್ರಲ್ಲಿ ರಿಲೀಸ್ ಆಗುತ್ತೆ ಸರ್.
ಈ ಪೈರಸಿ ವಿಚಾರವಾಗಿ ಏನಾರು ಪ್ಲ್ಯಾನ್ ಔಟ್ ಆಗಿದೆಯಾ?
ಪೈರಸಿ
ಪೈರಸಿ ವಿಚಾರವಾಗಿ ಏನಾದ್ರು ಪ್ಲ್ಯಾನ್ ಔಟ್ ಆಗಿದೆಯಾ? ಅಂದರೆ ಕಂಟ್ರೋಲ್ ಮಾಡೋ ವಿಚಾರ.
ಸರ್, ಪೈರಸಿ ಅನ್ನೋದು ನೋಡಿ ಸರ್, ಇದುವರೆಗೂ ಅದಕ್ಕೆ ಒಂದು ಸೊಲ್ಯೂಷನ್ ಅನ್ನೋದು ಇದುವರೆಗೂ ಸಿಕ್ಕಿಲ್ಲ. ಸೊ ಪೈರಸಿ ಅನ್ನೋದು ಇವತ್ತೇನಾಗಿದೆ, ಡಿಜಿಟಲ್ ಇರೋದ್ರಿಂದ ಪೈರಸಿ ಮಾಡೋದು ತುಂಬ ಈಸಿ. ನಾವೇನು ಮಾಡ್ಬೋದು ಅಂತಂದರೆ ಬಂದಿರತಕ್ಕಂಥ ಲಿಂಕ್ಸ್ನ ಆದಷ್ಟು ಎಷ್ಟು ಮ್ಯಾಕ್ಸಿಮಮ್ ರಿಮೂವ್ ಮಾಡ್ಬೋದು, ಅದಕ್ಕೆ ನಡೀತಾ ಇದೆ. ಬಟ್ ಅದೊಂದು ಮಿತ್ತಾಗಿದೆ, ಅದನ್ನು ಯಾವ ರೀತಿ ತೆಗಿಬೇಕು ಅನ್ನೋದನ್ನು ಗೌರ್ಮೆಂಟ್ ಇನ್ವಾಲ್ವ್ ಆಗಿ ಮಾಡಬೇಕೇ ಹೊರತು it is not in our control sir. ಯಾಕಂದರೆ ಯಾವ ಸರ್ವರು ಸಹ ಇಂಡಿಯಾದಲ್ಲಿಲ್ಲ. ಈಗ ನಮ್ಮ Indian app Telegram, it is Indian based app. But ಅದರಲ್ಲಿ ಯಾವ ರೀತಿ ಇರುತ್ತೆ ಅಂದರೆ ನೆಕ್ಸ್ಟ್ ಫ್ರೈಡೇ ಬರ್ತಕ್ಕಂಥ ಸಿನಿಮಾನ ಅವರೇ ಅನೌನ್ಸ್ ಮಾಡಿರ್ತಾರೆ ಆಲ್ರೆಡಿ, ಈ "Be ready to watch movie on so and so date on so and so time" ಅಂತ. ಸೊ ಇದನ್ನೆಲ್ಲ ಏನಂದರೆ ಗೌರ್ಮೆಂಟ್ ಇಂಟರ್ಫಿಯರ್ ಆಗಿ ಅದನ್ನು ಸ್ಟಾಪ್ ಮಾಡಬೇಕು ಸರ್. Thank you. ಎಲ್ರಿಗೂ ನಮಸ್ತೆ. ಈ ಸಿನಿಮಾ ಡಿಸ್ಟ್ರಿಬ್ಯೂಷನ್ಗಿಂತ ಹೆಚ್ಚಾಗಿ ಏನು ಹೇಳಬೇಕಂದ್ರೆ, we are presenting this movie. So ನಮ್ಮ ಸಿನಿಮಾನ ನಾವೇ ರಿಲೀಸ್ ಮಾಡ್ತಾ ಇದ್ದೀವಿ ಅಷ್ಟೇ. ಸೊ ಮೋರ್ ಓವರ್ ಈ ಸಲ ಜಾಯದು ಸರ್ ಓಡಾಡಿರೋದು ಹೆಂಗಿದೆ ಅಂತಂದರೆ, ಯಾವಾಗ ಸಿಕ್ಕಿದ್ರು ನಾನು ನಾಳೆ ಅಲ್ಲಿ ಹೋಗ್ತಾ ಇದ್ದೀನಿ, ಇವಾಗ ಇಲ್ಲಿ ಹೋಗ್ತಾ ಇದ್ದೀನಿ, ನಿನ್ನೆ ಇಲ್ಲಿಂದ ಬಂದೆ, ಅದನ್ನೇ ಹೇಳ್ತಿದ್ರೆ ಹೊರತು ಒಂದಿನ ಇವತ್ತೊಂದೇ ದಿನ ಇಲ್ಲೋ. ಇವತ್ತು ಮಧ್ಯಾಹ್ನ ಸಿಕ್ಕಿದಾಗ ಅವ್ರು ಹೇಳಿದ್ದು ಅಂತಂದರೆ, ಇವತ್ತೆಲ್ಲೂ ಟ್ರಾವೆಲ್ ಇಲ್ಲ ಸರ್, ಈವ್ನಿಂಗ್ ಒಂದು ಇವೆಂಟ್, ನಮ್ಮದೇ ಇವೆಂಟ್ ಇದೆ ಅಂತ ಹೇಳಿದ್ಬಿಟ್ರೆ ತಿರ್ಗಾ ನಾಳೆಯಿಂದ ಮತ್ತೆ ಸ್ಟಾರ್ಟ್ ಇದೆ ಅಲ್ಲಿ ಓಡಾಡೋದು. ಸೊ ಮೋರ್ ದನ್ ಎನಿಥಿಂಗ್, ಸಿನಿಮಾದ ಸಾಂಗು ತುಂಬ ಅದ್ಭುತವಾದಂಥ ಯಶಸ್ಸನ್ನು ಕಂಡಿದೆ. ಯಾವಾಗಲೂ ನಾನು ಏನು ಹೇಳ್ತೀನಿ ಅಂದರೆ, ಒಂದು ಸಿನಿಮಾದ ಸಾಂಗ್ ಯಾವಾಗ ರೀಚ್ ಆಗುತ್ತೆ, ಸಿನಿಮಾ 50% ಗೆದ್ದಾಗೆ, 50% ಆ ಸಿನಿಮಾ ಗೆದ್ದಾಗೆ. ಯಾಕಂದರೆ ಆಡಿಯನ್ಸು ಫ್ಲೋ ಚೆನ್ನಾಗಿರುತ್ತೆ ಒಂದು ಸಾಂಗ್ ಹಿಟ್ ಆದಾಗ. ಈ ಸಿನಿಮಾನೂ ಸಹ ಆಲ್ಮೋಸ್ಟ್ ಆಲ್ ಎಲ್ಲ ಸಾಂಗ್ಸು ತುಂಬ ಚೆನ್ನಾಗಿದೆ. ಸೊ ಇದಕ್ಕೆ ಅರ್ಜುನ್ ಜನ್ಯ ಸರ್ಗೆ ಮತ್ತು ಅನಿಲ್ ಸರ್ಗೆ ನಾವು thanks ಹೇಳಬೇಕು. ಯಾಕಂದರೆ ಇವರಿಬ್ಬರು ಕಾಂಬಿನೇಷನ್ ಯಾವಾಗಲೂ ವರ್ಕ್ ಆಗಿದೆ. ಎಸ್ಪೆಷಲಿ ಫಾರ್ ಅವ್ರು ಮಾಡಿರ್ತಕ್ಕಂಥ, ಅವ್ರ ಕಾಂಬಿನೇಷನ್ ಮಾಡಿರ್ತಕ್ಕಂಥ ಎಲ್ಲ ಸಿನಿಮಾನು ಸಾಂಗ್ಸ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಇದರಲ್ಲೂ ಸಹ ತುಂಬ ಚೆನ್ನಾಗಿ ಬಂದಿದೆ. ಸೊ ಈಗ ಟ್ರೈಲರ್ ನೋಡಿದ್ವಿ. ಟ್ರೈಲರ್ ಆಲ್ಸೋ ಏನಂತಂದರೆ, ನನ್ಗೆ ಕೆಲವೊಂದು ಸೀನ್ಸ್ ತೋರಿಸಿದ್ರು, ಬಟ್ ಟ್ರೈಲರ್ ನಾನು ತುಂಬ ಇಂಪ್ರೆಸ್ ಆದೆ ಸಿನಿಮಾ ಟ್ರೈಲರ್ ನೋಡಿದ್ಮೇಲೆ. I like it a lot. So ಎಲ್ಲ ಬರೋ ನೆಕ್ಸ್ಟ್ ಶುಕ್ರವಾರ ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ ಎಲ್ಲರೂ ಹಾರೈಸಿ ಅಂತ ಕೇಳ್ತೀನಿ. Thank you.